ಎಲ್ಲ ಮುಗಿಸೇ ಬಿಟ್ಟ. ನಾ ಏನೇನೋ ಕನಸು ಕನ್ಕೊ ಕೂತೀನಿ ಮಾರಾಯ.
ಒಟ್ಟು ಸರಳ ಹೇಳ್ತಿಲ್ಲ, ಎಲ್ಲ ಮುಗಿಸೇ ಬಿಟ್ನೆ ಅಂತೇಳಿ.
ಮತ್ತಾವ
ತಡಿ ತಡಿ, ಅವ ಇನ್ನೂ ನನಗೇನು ಮಾಡಿಲ್ಲ.
ಮತ್ತ
ಯಾಕ ನಾ ಮಾಡಕ್ ಇನ್ನೂ ಚಾನ್ಸ್ ಕೊಟ್ಟಿಲ್ಲ.
ಮತ್ತ ಮತ್ತ ಹಾಲಾಕತ್ತೀಯ.
ನಿನ್ನ ಮಾನಗೆಡೆ, ಅವ ಯಾಕ ನನ್ನ ಏನ್ರ ಮಾಡ್ತಾನ? ಅವ ಕೊಂಡು ಮಾಡಿದಾಗ ಕೀಲಿ ಜಡ್ಕೊಂಡು ಬಂದಾನ.
ಕೊಂಡವಾಡದಾಗ ನಿನ್ನ ಹಾಕಿ ಕಿಲಿ ತಿಳ್ಕೊಂಬಂದಾನು.
ಏ ನಿಮ್ಮೋನ ಏನು ಬಂದತ್ತಿಲ್ಲ ನಿನಗೆ ಹೊತ್ಕೊಂಡೋಗೋದು. ಕೊಂಡವಾಡದಾಗ ನನ್ನ ಹಾಕಿ ಕೀಲಿ ಜಡ್ಕೊಂಡು ಬಂದ್ರ ಹೊರಗೆ ಬರಕ ನನ್ನ ಇಲ್ಲಿ ಮರಿ ಮಾಡಿ ಏನಲ್ಲ.
ಹೋದ್ರೆ ನೀವು ಹೊರಗೆ ಹೆಂಗ್ ಬಂದಿದೆ? ಮತ್ತೆ ಯಾರು ಹಾಕ್ಯಾನ?
ಅಯ್ಯೋ, ನಮ್ಮ ಎಮ್ಮಿನ ಹಾಕ್ಯಾನೋ.
ಕೊಂಡವಾಡದಾಗ ನಿನ್ ಎಮ್ಮಿ ಹಾಕ್ಯಾನ. ಆ ಸಿಪಾಯಿ ಸಂಖ್ಯಾ ಕೊಂಡವಾಡದಾಗ ಹೋದ್ ನಿನ್ನ ಎಮ್ಮಿ ಹಾಕ್ಬೇಕಾರೆ ನಿನ್ನ ಎಮ್ಮಿ ಏನು ತಪ್ಪು ಮಾಡಿತ್ತಂತ?
ಅದೇನ್ ತಪ್ಪು ಮಾಡೈತಿ? ನಾನು ಎಮ್ಮಿ ಮೇಸ್ಕೊಂತ ಮೇಸ್ಕೊಂತ ದ್ಯಾಮವ್ವನ್ ಕೆರೆಗೆ ಹೋಗಿದ್ನ್ಯಾ.
ದ್ಯಾಮೋನ್ ಕೆರೆಗೆ ಹೋಗಿದ್ದೆ. ಹಾ,
ಹಾ, ದಿಬ್ಬದ ಮ್ಯಾಲ ಗೌಡ್ರ ಕೋಣ ನಿಂತಿತ್ತು.
ಗೌಡ್ರ ಕೋಣ ದಿಬ್ಬದ ಮ್ಯಾಲ ನಿನ್ನ ಎಮ್ಮಿ.
ನೀರ್ ಕುಡಿಯಕತ್ತಾಳಗ.
ಹಾ ಹಾ ಹಾ
ಪಾಪ ನಮ್ಮೆಮ್ಮಿ ನೋಡ್ತಷ್ಟ ಕೋಣಕ್ಕೆ ಏನಾತು ಏನು ಸುದ್ದಿ, ಎಟ್ಟ ದೊಡ್ಡ ಕಣ್ಣು ಮಾಡಿದ್ದ, ಕಾಲ ಕೆದ್ರಿದ್ದ, ಒಂದ ಸಮಯ ಶುರು ಮಾಡ್ತಾರಲ್ಲ.
ಏನ ನೀನು ಸೇಮ್ ಗೌಡ್ರ ಕೋಣಗತೆ ಒದರ್ತಿಲ್ಲ.
ಏ ನಿಮ್ಮೋನ ಕೋಣ ಕಾಣ್ತಾನ ಎಮ್ಮೆ ಹಿಂಗ
ಇಲ್ಲ ಇಲ್ಲ ಇಲ್ಲ, ಎಮ್ಮಿ ಎಮ್ಮಿ ಗತಿ. ಗೌರಿ, ಪುಣ್ಯಕ್ಕ ಕ್ವಾಣಿನ ಮುಂದೆ ಮುಂದೆ ಎಮ್ಮಿ.
ವಾ ತಡಿಯ ಹೇಳ್ತೀನಿ.
ಹೇಳು.
ನಮ್ಮ ಎಮ್ಮಿನ ಹಂಗ ತಿರ್ಕೊಂಡು ಹೊಟ್ಟು ಬಿಡ್ತು. ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೊಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೊಣ ಹಿಂದಿಂದ.
ತಡಿ ತಡಿ ತಡಿ. ಪುಣ್ಯಕ್ಕ ಕ್ವಾಣಿನ ಮುಂದೆ ಮುಂದೆ ನಿನ್ನ ಎಮ್ಮೆ ಐತಿ. ಎಮ್ಮಿ ಜಾಗದಾಗ ನೀ ಇದ್ದಿದ್ದೆ ಅಂದ್ರೆ ಅಯ್ಯೋ ಯಪ್ಪ.
ಒಯ್ದು ಪಾಪ ನಮ್ಮಮ್ಮಿ ಮೊದ್ಲ ಬಾಯ್ ಸತ್ತಿದ್ದದು ಬಿಟ್ಟು ಬಿಸುಕನ್ನಲ್ಲ. ಹೋಗಿ ಹೇಳಿದ್ರಿ ಗದ್ಗೆಪ್ಪನ್ ತೋಟದಾಗ ನಿಂತ. ಆ ಗದ್ಗೆಪ್ಪ ಸಿಪಾಯಿ ಸಂಗ್ಯಾನ್ ಕಾಯ ಕೊಟ್ಟ. ಆ ಮೋನ್ಗಡೆ ಕೊಂಡು ಹೊಡೆದಾಗ ಕೀಲಿ ಜಡ್ಕೊಂಡು ಬಂತ.
ಅಲ್ಲ, ನೀನೇ ಸ್ಟ್ರಾಂಗ್ ಇದ್ದಾರ ಮತ್ತೆ ಇನ್ನೇನು ಎಮ್ಮಿ ಹಂಗ ಗದ್ದಲ ಮಾಡ್ತಿರ್ಬೇಕು ಬಹುಶಃ.
ಮಾಡ್ತಿರ್ಬೇಕು ಮಾಡ್ತಿರ್ಬೇಕು. ಅಬ್ಬೇ ಹಂಗಾರ ಮಾಡಿ ಬಿಡಿಸ್ಕೊಳ.
ಹೇಳಪ್ಪಿ, ಬಿಡಿಸ್ಕೊಂಡ್ ಬರ್ಲಿ. ಅಲ್ಲ, ನಾ ಎಲ್ಲ ಬಿಡಿಸ್ಕೊಂಡು ಬರ್ತಾನೋ. ನನ್ನ ನೀ ಪ್ರೀತಿಯಿಂದ ಏನಂತ ಕರಿತಿ?
ಹಾ, ಪ್ರೀತಿ ಅಯ್ಯಯ್ಯ ಇಟ್ಟ ಅಂದ್ರೆ ಕೇಳ್ತೇನ? ಒಟ್ಟ ಪ್ರೀತಿ ನಿಂತ್ರ ಏನ್ರ ಅನ್ಬೇಕು.
ಪ್ರೀತಿಯಿಂದ ಏನಾರು ಕರೀಲ್ಲ, ಮತ್ತೆ ನನಗೆ ಖುಷಿ ಬರ್ಬೇಕಲ್ಲ.
ಹಾ ಹಾ, ಹುರುಪು ಹುರುಪು.
ಮತ್ತೆ ಆ ಖುಷಿ ಬಂದು ಹೋಗ್ಬೇಕು ನಾ ಇಲ್ಲಿಗೆ. ಅದಕ್ಕೆ
ಇಲ್ಲಂದ್ರ ಸೀದಾ ಅಲ್ಲೇ ಓಡೋಗ್ಬಿಡ್ತೀಯ ಹಂಗ ಮತ್ತೆ.
ಎಲ್ಲ ಕರ್ಕೊಂಡ್ ಬರ. ಹಾ.
ಹಾ, ಅಣ್ಣ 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 ಅಣ್ಣ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ಗಂಡನ ಮನೆ ಸೊತ್ತಾದರೂ ಸರಿಯಂತೆ, ಗಂಡವಲ್ಲನೇನೋ ಅಣ್ಣ ತಂಗಿ ಮಾತು.
ತವರಿಗೆ ಬಾ ತಂಗಿ, ಹಿತ್ತಲಕ ಬಾ ತಂಗಿ. ಅಲ್ಲ, ನಾವ್ ಏನೇನೋ ಏನೇನೋ ಅಂತ ನಾ ಖುಷಿಯಿಂದ ಹೇಳ್ರಿ ಅಣ್ಣ ಏ ಮಂಗೇನಂತಕೇನ.
ಎಲ್ಲ ಕರೀತು ಹೊಸ್ದಾಗ ನೋಡ್ ನನಗೆ ಪ್ರೀತಿಲ್ಲ ಇನ್ನು ಬೇಡ ಬಿಡು, ಬೇಡ ಅಂತೀನಿ.
ಅಲ್ಲ ಅಲ್ಲ, ಪ್ರೀತಿ ಅಂತಾರ ಅದಕ್ಕೆಲ್ಲ. ಹಾ
ಇಷ್ಟೇ ಸಿಟಿ ಬರ್ತಿ. ಹಾ ಅಪ್ಪ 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 ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಲ್ಲ ಬೆಪ್ಪ ತಿನ್ನ ಬಿಸಿ ತುಪ್ಪ ಅದಕ್ಕೆ ತಪ್ಪಾಗಿ ಹೋಯ್ತು. ಕುತ್ತಿ ಮರಿ ಮಾಡಪ್ಪ ನನ್ನ.
ಗೌರಿ ಗೌರಿ, ಅಯ್ಯೋ, ನಿನಗೆ ಸಿಟ್ಟಿದ್ರೆ ಪಟ್ಟು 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 ನಾಲ್ಕು ಕಪಾಲಿ ಕಟ್ಟಿ ಕಟ್ಟಿ. ನೀ ಹೇಳೋ ಮಾತು ಹೆಂಗಾಗತ್ತೆ ಗೊತ್ತನ್ನ?
ಹೆಂಗ?
ಚಾಕು ಒಂದು ಗಚ್ಚ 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 ನಿನ್ನ ಎದೆ ಚುಚ್ಚಿದಂಗಾಗತ್ತೆ.
ಎಷ್ಟು ತ್ರಾಸ ಆಗ್ತದೆ.
ನೀವಾರು ಹೇಳ್ರು ದೋಸ್ತುಗಳ್ರೆ, ಈಗಿನ ಪ್ರೀತಿಯಿಂದ ಕರೆಯತನಿಗೆ ಅಪ್ಪ ಕಾಕ ದೊಡ್ಡಪ್ಪ ಅನ್ನತ್ತಾರ.
ಊಟ ಮಾಡಿ ಗಪ್ರು
ಏನಂತ ಕರಿಬೇಕು ನೀವಾರು ಹೇಳ್ರು. ಆ ನೋಡು, ಅವ್ರು ಹೇಳ್ತಾರಲ್ಲ ಮಾಮ.
ಏನ? ಹಾ, ಯಾಕ ಮಾವಗ ಮಾವನು ಅಂತಿರನು?
ಹಾ, ಆ ಹುಡುಗರು
ಹಿಂಗ ನಾ ಎಲ್ಲ ಅವ್ರಿಗೆ ಅನ್ಬೇಕಂತ ಮಾಡಿದ್ನಿ.
ಮತ್ತೆ ನಾ ಯಾಕೆ ಬರ್ಬೇಕು?
ಬೇಡ ಆತ, ನಿನಗ ಕರಿತೀನಂತಪ್ಪ.
ಏನಂತ
ಏ ಮಾವ, ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಾಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ, ಆ ಗೊತ್ತೈತೆ, ಆ ಸೊಕ್ಕೈತೆ. ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ, ಆ ಗೊತ್ತೈತೆ, ಆ ಸೊಕ್ಕೈತೆ.
ಹೋಗ್ಕೋ, ನಾ ಬಂದು ಕೆಲಸ ಮಾಡ್ತೀನಿ. ಅದೇನೋ ಅಂತಾರಲ್ರಿ, ಕನ್ನಡಿ ಒಂದು ನಿರ್ಮಾಣ ಕುಣಿಸ್ಬಾರ್ದತ್ತ, ಮೈಕ್ ಮುಂದೆ ಹಾಡೋರು ನಿಲ್ಲಿಸ್ಬಾರ್ದತ್ತ. ಹಿಂಗ ಹಾಡೋದ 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 ಆತು.
ಹೌದಲ್ಲ?
ಅಲ್ಲ, ನನಗೆ ಗೌಡ್ರಿ ಒಂದು ಕೆಲಸ ಹೇಳ.
ತಂದನಿತ್ತಾನೋ ಅಪೇಕ್ಷೆ ಮೇರೆಗೆ ತಂದನಾನಿ ತಾನಾನೋ
ಝಾಡ್ಸೋ ಝಾಡ್ಸ.
ತಂದನ್ನಿ ತಾನಾನೋ ತಂದನಾನಿ ತಾನಾನೋ.
ಏನಂದ್ರೆ ಏನಪ್ಪ?
ಇವಂಗ ಹಾವಾದ್ರೂ ಕಚ್ಚ ಬಾರ್ದ, ಚೋಳಾದ್ರೂ ಕುಕ್ಕ ಬಾರ್ದ, ಹಾವಾದ್ರೂ ಕಚ್ಚ ಬಾರ್ದ, ಚೋಳಾದ್ರೂ ಕುಕ್ಕ ಬಾರ್ದ, ಹೊಟ್ಟೆಯ ಬೇನೆ ಬಂದು ದೇವರನ್ನು ಹಿಡಿಯಬಾರ್ದ, ನಾಗರ ಬೇನೆ ಬಂದು ಅಟ್ಟಿಯ ಹಿಡಿಯಬಾರ್ದ. ತಂದನಿ ತಾನಾನೋ ತಂದನಾನಿ ತಾನಾನೋ ತಂದನಿ ತಾನಾನೋ ತಂದನಾನಿ ತಾನಾನೋ ತಂದನಿ ತಾನಾನೋ ತಂದನಾನಿ
ಅದು ಪ್ರೀತಿಯಿಂದ ಮಾಡೋ ನಿಪುಣ ಹಾಡಾರ, ಪರ್ಸು ಕೋಲೂರು ಹಾಡಾರ, ಹಾಡ್ರ ಖುಷಿ ಆಗುತ್ತೆ. ಹಾವು ಕಡಿಬಾರ್ದು, ಚೋಳ ಕಡಿಬಾರ್ದು, ಏನು ಚಂದ ಆಗತ್ತೆ.
ಮತ್ತಿನ್ನೇನ ನಿನ್ನ ವೈದು?
ಬ್ಯಾಡ ಬಿಡ, ಗೌರಿ ಇದ್ದೆಲ್ಲ ಕೆಲಸ ಮಾಡೋಣ. ನೋಡಪ್ಪ ಗೌರೀಶ, ಗೌರಿನ ಹರಿಯಾಕಚ್ಚು.
ಯಾ.
ಕಾಯಿಪಲ್ಲೆ.
ಹಂಗ್ರ ಹೇಳ.
ಮತ್ತೆ ನೀ ಹಾಸಾಕ್ ಹೋಗು ಒಂದೇ.
ಏನು?
ನೀರ್.
ಎಲ್ಲ ಟಿಮ್ ಟಿಮ್ ಇಟ್ಟು ತಗೊಂಡ್ಬಿಡ್ತ. ನಿಮ್ಮವ್ವ ಏನ್ರ ನಿನ್ನ ಕೌನ್ಸ್ನಾಗಿಟ್ಟ ಬ್ರಾಕೆಟ್ನಾಗ ಹಡದಾಳೇನಲ್ಲ?
ಬೇಡ, ನನ್ನ ನಡು ನಮ್ಮ ಊರ್ ಸುದ್ದಿ ಬೇಡ.
ಮತ್ತಿನ್ನೇನು?
ಹಾಗೆ ಬಹಳ ಡೇಂಜರ್.
ಹಂಗಂದೆ.
ಊರ ಮೊದಲು ಬಡ್ಡಿಯವ್ರ ಬಸವ ಹಾಕಿ ಬೇಡ.
ಹಿಂಗ ನನಗೇನ್ ಗೊತ್ತಪ್ಪ ನಿಮ್ದೆಲ್ಲ.
ಅದಕ್ಕ ಮತ್ತೆ ಈಗ ಚರ್ಚರ್ ಪ್ಯಾಟ್ ಇಲ್ಲೇ ಸನಿ ಐತಿ.
ಹೌದು.
ಅದಕ್ಕೆ ಪಟ್ನ ಕಾಯಿಪಲ್ಲೆ ಮಾರ್ಕೊಂಡ್ ಬರ್ಬೇಕಾಕೈತಿ. ಆ ಇವ್ ನೆಟ್ ಪುಟ್ಟಿ ಹರದಿ ಕೆಳಗ ಕರ್ರ ಇರ್ತಾವ.